ಅಷ್ಟೊಂದು ಪವರ್ಫುಲ್ ಐತಿ ಅಂತ ಕೇಳ್ತಿಯಲ್ಲ, ಇಲ್ಲಿ ನೋಡು, ಇದು ನಿಮ್ಮ ಅಕ್ಕ ಸನೀಲಿ ಅಂದ.
ನಮ್ಮ ಅಕ್ಕ ಯಾಕಿ? ನಮ್ಮ ಅಪ್ಪನ ಲವರ್ ಆಕಿ.
ನನ್ಗೇನ್ ಗೊತ್ತಪ್ಪ ನಿಮ್ ಕಂಪ್ನಿ.
ಈಕಿ ಸನ್ನಿ ಲಿಯೋನ್, ಆಕಿ ಯಾರು ಮಿಯಾ ಖಲೀಫನ?
ಈಕೆ ಮಿಯಾ ಖಲೀಫಾ. ತಗ, ಇಲ್ಲಿ ಬಂದು ನೋಡಿ ನಿಮ್ಮ ಸಣ್ಣ ಕಿಪ್ಪಿ ಕೀರ್ತಿ.
ವಾ, ಆಕಿ ಇನ್ಸ್ಟಾಗ್ರಾಮ್ನಾಗ ಕಿಪ್ಪಿ ಕೀರ್ತಿ.
ಹಾ, ಆಕಿದ ಬ್ರೇಕಪ್ ಆಗೈತಿ, ನಿನ್ ನಾಳೆ ಆಕತಿ.
ಏನ್ ಬ್ರೇಕಪ್ ಆಗೈತಿ?
ಲವ್.
ಆಕಿದ್ ಬ್ರೇಕಪ್ ಆದ್ರ ನಾ ಏನ್ ಮಾಡ್ಲಿ? ನಂದ್ ಯಾಕೆ ಲವ್ ಆಕೈತಿ?
ನಡದಲ್ಲಿ ಸಪೋರ್ಟ್ ಮಾಡಿ ಅಂತ.
ಅಂದ್ರ ನಿನ್ ಕ್ಯಾಮ್ರಾದಾಗ ಬರೀ ಆಟ ಹೊಡಿಯೋದು ತೆಗಿಯೋದು ಹೊಡಿಯೋದು ತೆಗಿಯೋದು ಅಷ್ಟೇ ಐತಿ ಅನ್ನಂಗ ಆತ.
ಹೊಡೆಯೋದು ತೆಗೆಯೋದು ಹೊಡೆಯೋದು ತೆಗೆಯೋದು ಅಷ್ಟರಲ್ಲಿ ಹುಡುಗಿ, ಇನ್ನೊಂದು ಮುಖ್ಯವಾದ ಐತಿ.
ಇನ್ನೊಂದು ಮುಖ್ಯವಾದದ್ದು ಐತ್ಯಾ?
ಐತಿ.
ಅಂತದೇನೈತ್ಲೆ? ಯಾರ ಕಡೆ ಇರ್ಲಾರ್ದಂತದ್ ಇವನ್ ಕಡೆ ಏನಾರ ಐತೇನ್ರಿ? ಎಲ್ಲಾರ ಕಡೆ ಏನ್ ಇರ್ತೈತಿ, ಇವನ್ ಕಡೆನೂ ಅದ ಇರ್ತೈತಿ.
ಅಂತದೇನಲ್ಲ ಹುಡುಗಿ, ಅಂತದೇನಲ್ಲ, ಎಲ್ಲಾರ ಹತ್ರ ಇರೋದೈತಿ. ಆದ್ರೆ ನನ್ನ ಸ್ವಲ್ಪ ಕ್ಲಿಯರ್ ಮಾಡ್ತೈತಿ.
ಈ ಏನದು ಕ್ಲೀನ್ ಮಾಡೋದು?
ಅದ ನೀನು ಸಿಕ್ಕಟ್ ಹಡ್ಕೊಂಡು ಸ್ವಲ್ಪ ಫೋಟೋನ ಅದನ್ನ ಕ್ಲಿಯರ್ ಮಾಡ್ತೈತಿ.
ಆದ ನಾ ಏನ್ ಬ್ಯಾರೆ ತಿಳ್ಕೊಂಡಿದ್ದೆ.
ಎತ್ತ ಬೇಡ.
ನಿನಗೇನಾತು?
ಒನ್ನಿಗೆ ಸಿಂಗಲ್ ಅದನ್ನ ತಡ್ಕೊಳ ಶಕ್ತಿ ಇಲ್ಲ ನನಗ.
ಏನ್ ತಡ್ಕೊಳಕ್ ಆಗಂಗಿಲ್ಲ?
ಸುದ್ದಿ ಇಲ್ಲ. ಅವನು ನಮ್ಮೂರ್ ಜಾತ್ರೆ ಒಂದ್ ನೋಡಿ ಬಿಡದಂಗ ತಿರುಗಾಡಿದ್ರೆ ಹೊಳೆ ನೋಡುವಲ್ವು.
ಓಹೋ, ವಿಡಿಯೋ ಅಂದೆ. ನಾ ಏನೋ ಬೇರೆ ತಿಳ್ಕೊಂಡಿದ್ದೆ. ನಿಮ್ಮ ಕ್ಯಾಮ್ರಾದಾಗ ಯಾಕ್ರಿ? ನಾವು ಮೊಬೈಲ್ನಾಗ ವಿಡಿಯೋ ಹೆಂಗ್ ಮಾಡ್ತಾರ, ಏನೇನ್ ಮಾಡ್ತಾರ, ನಾನು ಮನ್ಯಾಗ ಕುಂತಾಗೆಲ್ಲಾ ನೋಡೇನ್ರಿ ಮೊಬೈಲ್ದಾಗ.
ಅಲ್ಲಲೇ ಹುಡುಗಿ, ಅವನು 3 ನಿಮಿಷದಿಂದ ಹಿಡಿದ 2.5 ತಾಸು ಮಟ್ಟ ಪಿಕ್ಚರ್ ಮಾಡ ಮಗನ. ಇನ್ನು ನೋಡ್ದಂಗ ಇರ್ತಾನೆ ನಿನ್ ವಿಡಿಯೋನ. ಅಂದಂಗ ಮಾಸ್ತರ, ಈಕಿನ ಬಾಳ ಜೋರದಪ್ಪ ಗದ್ಲಾಗ ಮಾಡಕ್ ವಿಡಿಯೋನ.
ಯಾಕ ಏನ ಗುಣ ಗುಣ ಗುಸು ಗುಸು ಎಬ್ಸಿದಲ್ಲ, ನಿನಗೂ ಹತ್ತೈತೇನ ಇರಬ್ಯಾನಿ?
ನೋಡಿಲ್ಲ ರಮಣಿ, ಇಷ್ಟು ದಿನ ಏನ್ ಹತ್ತಿದ್ದು ನನಗೆ ಹಿರೇಬ್ಯಾನಿ.
ಹಾ.
ನಿನ್ನೇನು ಮೇಲ್ಯಾರ ಥಿಯೇಟರ್ನಾಗ ಬುಕ್ ಮಾಡಿ ಬಂದಲ್ಲ ಇವ, ಅವತ್ತಿಂದ ಬೆಳಗ್ಗೆ 4ಕ್ಕ ಹತ್ತಾಕ ಹಚ್ಬಿಟ್ಟೈತಿ ಹಿರೇಬ್ಯಾನಿ.
ಹತ್ತಾಕತ್ತೈತಿ?
ಹ್ಞೂ, ಇಳಿಸ್ತಿ.
ಎಲ್ಲಿ ಮ್ಯಾಗಿಂದ ಕೆಳಗ ಹತ್ತಾಕತ್ತೈತಿ, ಕೆಳಗಿಂದ ಮ್ಯಾಗ ಹತ್ತಾಕತ್ತೈತಿ?
ಅದು ತೋರಿಸ್ತೇನು, ನಟ್ಟ ನಡ ಬರ್ಲಿಕ್ಕೆ ಹತ್ತೈತಿ ನೋಡು.
ಏಯ್, ಏಯ್, ಏಯ್. ಮನೆಗೆ ಯಾಕ ನೀ ಏನ್ ನಂದು ಬಂದು ಹೊಡಿಯೋಣ?
ಏ ಅಲ್ಲ, ಕೈ ಕೇಳ್ತಿಯಲ್ಲ ಹೊಡೆಯವ ಅಂತ ಬಾ.
ಏಯ್, ಏನ್ ಮಾಡಕತ್ತಿ?
ಫೋಟೋ ಹೊಡ್ಯಾಕ.
ಇಲ್ಲಿ ಬೇಡ.
ಮತ್ ಶೆಡ್ಡಿ ಹೋಗೋಣ.
ಹಾ?
ಶೆಡ್ಡಿ.
ಏಯ್, ಹುಡುಗರ ತಿಂಡಿ ನೀ ಏನ ದಿಟ್ಟ ನಿರಂತರ ಅದಿಯಲ್ಲ, ಸೀದಾ ಅಲ್ಲಿಗೆ ಕರಿಯಾಕತ್ತಿಯಲ್ಲ.
ಮುಖಾಲ್ ಪರ್ಸೆಂಟ್ ಟ್ರೈನಿಂಗ್ ಇಂದ ಮುಗ್ದೈತಿ.
ಏನ್ ಮುಗ್ದೈತಿ?
ಟ್ರೈನಿಂಗ್ ವಿಡಿಯೋ ನೋಡಿ ನೋಡಿ.
ಯಾರ್ದು?
ನಿಂದು.
ನಂದ?
ಗಿಡ್ಡಿದು, ಬಾದಾಮಿ ಗಿಡ್ಡಿದು.
ಗೆಡ್ಡಿ ಅನ್ಬೇಡ, ಅನ್ಬೇಡ, ಅನ್ಬೇಡ.
ಏನೋ.
ಅಂದಿ.